ಮಾಡೋದೆಲ್ಲ ಸತ್ಯನೇನೆ, ನಾವು ಹೇಳೋದೆಲ್ಲ ಅವ್ರಿಗೆ ಸುಳ್ಳು ಅಷ್ಟೇನೇನೆ, ಇನ್ನೇನು ಇಲ್ಲ ಅದ್ರ ಬಗ್ಗೆಲಿ.
ಹ್ಮ್. ಹೌದು.
ಅವ್ರು ಎಷ್ಟೇ ಏನೇ ಮಾಡಿದ್ರು ಅವ್ರದ್ದು ಅವ್ರ ಲೆವೆಲ್ಗೆ ಹೋಗುತ್ತೆ, ನಮ್ದೇನಿದ್ರು ಪಾತಾಳಕ್ಕೆ ತುಳಿತಾರೆ ಅವರು.
ಹೌದು,
ಅವ್ರ ಕಾಲು ಸಮಾನ ನಾವು ಅಷ್ಟೇನೇನೆ, ನಮ್ಮದೇನಿಲ್ಲ.
ಹೌದು. ಆದ್ರೆ ಏನಂತ ಹೇಳಿದ್ರೆ ಈಗ ಕೆಲವೊಬ್ರು ಯಂಗ್ಸ್ಟರ್ ಬರಬೇಕು ಅಂತ ಹೇಳ್ತಿದ್ದಾರೆ.
ಹಾಂ,
ನಿಮ್ ಪ್ರಕಾರ ಈಗಿನ ಯೂತ್ಗಳಿಗೆ ಯಂಗ್ಸ್ಟರ್ ಬಂದ್ರೆ ಒಳ್ಳೇದಾ?
ಹೆಂಗ್ಸರ್ ಬಂದರೆ ಏನು ಮಾಡ್ತಾರೆ ಅವರು? ಇವರಾದರೆ ತುಳಿದಿರ್ತಾರೆ ಎಲ್ಲನೂ, ಎಲ್ಲ ಮಾಡ್ತಾರೆ. ಇವ್ರುಗಳೆಲ್ಲ ನೋಡಿ ಈ ಥರ ಪೊಲಿಟಿಕಲ್ ಮಾಡಿಬಿಟ್ಟು ಎಲ್ಲ ಜೀವನನೂ ಹೆಂಗಸ್ರ ಜೀವನನೇ ಹಾಳು ಮಾಡೋಗ್ತಾರೆ.
ಹೌದು.
ಅದು ಪ್ರಯೋಜನ ಇಲ್ಲ ಅದು.
ಹೌದು, ಈಗ ತುಂಬಾ prajwal revanna ವಿಷಯದಲ್ಲಿ ತುಂಬಾ ಕೇಸ್ ನಡೀತಿದೆ, ಹೀಗೀಗೆ ನಡೀತಿದೆ ಅಂತ ಹೇಳಿ ಅಂತ.
ಹಾಂ ಹಾಂ,
ನಿಮ್ ಪ್ರಕಾರ ಇದು ಸತ್ಯ ಆಗಿರ್ಬಹುದಾ?
ಅದು ಜನಗಳು ಪ್ರಜೆಗಳ ಮೇಲೆ ಬಿಟ್ಟಿರೋದು ಅದು.
ಓಕೆ.
ನಾವು ಅದೆಲ್ಲ ಇದು ಮಾಡೋಕ್ಕಾಗೋದಲ್ಲ.
ಅಲ್ಲ ಅಂದ್ರೆ
ಅದೆಲ್ಲ ಇಡೀ karnataka ದಲ್ಲಿ ಇಡೀ ದೇಶದಲ್ಲಿ ಎಲ್ಲನೂ ಅವರೆಲ್ಲ ಒಪಿನಿಯನ್ ಇದು, ನಾವೊಬ್ಬರೇ ಹೇಳಿದ್ರೆ ಆಗೋದಿಲ್ಲ ಅದೆಲ್ಲ.
ಹೌದಲ್ಲ, ಅಲ್ಲ ಆದ್ರೆ ಅವ್ರದ್ದು ಈಗ 2000 3000 ವಿಡಿಯೋಸ್ ಇದೆ ಅಂತ ಆಗಿದೆ ಅಂತೆಲ್ಲ ಸುದ್ದಿ ಬರ್ತಾ ಇದೆ.
ಹಾಂ ಹಾಂ ಹಾಂ,
ಸೊ ಇದು ನಿಜ ಆಗಿರ್ಬೋದಾ ಅಂತ ಹೇಳಿ ಅಂತ.
ಅದು ನಿಜನೋ ಸುಳ್ಳೋ ಅದು ಪ್ರಜೆಗಳಿಗೆ ಗೊತ್ತದು.
ಓಕೆ.
ಅದು ನಿಜ ಸುಳ್ಳು ಅನ್ನೋದು ಅವ್ರು ಮಾಡಿರೋದು ಅವ್ರಿಗೆ ಗೊತ್ತು. ನಾವೇನು ತಾತ್ಕಾಲಿಕಕ್ಕಷ್ಟೇ, ನಾವು ಇವಾಗ ಹೇಳ್ಬೇಕಷ್ಟೇನೆ.
ಹೌದು. ಅಲ್ಲ, ಜನಗಳಿಗೆ ಒಂದು ನ್ಯಾಯ ಒದಗಿಸ್ಲಿಕ್ಕೆ ಕಾನೂನು ಅಂತ ಇದೆ, ಆದ್ರೆ ಕಾನೂನು ಅವರೇ.
ಹಾಂ ಹಾಂ, ಕಾನೂನಿದೆ. ಆ ಕಾನೂನವರೇನೇ ಅವ್ರ ಕೈ ಕೆಳಗಡೆ ಸೇರ್ಕೊಂಡಿರುವಾಗ ನಮ್ಮಂಥವರೆಲ್ಲ ಏನು ಮಾಡೋಕ್ಕಾಗುತ್ತೆ?
ಹೌದು.
ಹಾಂ, ಕಾನೂನುಗಳ್ದೇನೆ ಅವರೇ ಒಳ್ಳೊಳಗೇನೆ ಅವ್ರನ್ನೇ ಇವರೇ ದೊಡ್ಡವರೇ ಅವ್ರನ್ನ ಆಡಿಗೆ ಹಾಕ್ಕೊಂಡು ತುಳ್ಕೊಂಡು ಅವ್ರನ್ನ ಮುಂದಕ್ಕೆ ಇದು ಮಾಡ್ಕೊಂಡು ಮಾಡ್ತಾರೆ. ಇವಾಗೆಲ್ಲ ಟಿವಿಲೆಲ್ಲ ನೋಡ್ತಾ ಇದ್ದೀವಲ್ಲ ನಾವು, ಅವ್ರ ಮನೆಯವ್ರನ್ನೇ ಇವ್ರು ಎತ್ಕಟ್ಕೊಂಡು ಅವ್ರ ಮನೆಯವ್ರನ್ನೇ ಇದು ಮಾಡ್ಕೊಂಡು ಇವಾಗ ಯಾರು ನಿಜ ಯಾರು ಸುಳ್ಳು ಅನ್ನೋದೇ ಗೊತ್ತಾಗ ಕಣ್ಣಲ್ಲಿ ನೋಡಬೇಕು, ಕಿವಿಯಾರ ಕೇಳಬೇಕು, ಅದು ನಿಜಾಂಶ.
ಹೌದು. ಇವಾಗಿನ ಪೊಲಿಟಿಷಿಯನ್ ವಿಷಯದಲ್ಲಿ ಬರುದು ಅಂತ ಹೇಳಿದ್ರೆ ಎಲ್ಲೂ ನೀತಿ ಅಂತ ಹೇಳುದು ಎಲ್ಲೂ ಕಾಣ್ತಿಲ್ಲ.
ಇವಾಗಂತೂ ಇವಾಗ ನಿಮ್ಮ ಹತ್ರ ನಾವು ಮಾತಾಡೋದು ಅದೇ ನಿಜ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಇವಾಗ ನಾವು ಮಾತಾಡೋದು ನಿಜ ಅಂತ ಹೇಳೋಕ್ಕಾಗಲ್ಲ. ನನ್ನ ನಾನೇ ನಂಬೋಕ್ಕೆ ಸಾಧ್ಯವಿಲ್ಲ ಇವಾಗ.
ಹೌದು.
ಇವಾಗ ಈ ಥರ ಮಾತಾಡ್ತೀನಿ, ಮುಂದಕ್ಕೆ ಹೆಂಗಿರುತ್ತೋ ಗೊತ್ತಿಲ್ಲ ಆ ಥರ.
ಮುಂದಿನ ರಾಜಕೀಯ ಯಾವ ಮಟ್ಟಗಿರ್ಬೋದು ನಿಮ್ಮ ಪ್ರಕಾರ?
ಅದು ಯಾವ ಮಟ್ಟಕ್ಕೆ ಅಂದರೆ ಇವಾಗ ಇದೆಲ್ಲ ನೋಡಿದ್ರೆ ಅದು ಇರ್ತದೋ ಇರಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಮ್ಯಾಮ್, ಯಾವುದು congress bjp ಯಾವ ಪಕ್ಷ ಒಳ್ಳೇದ್ ಮಾಡಿದೆ?
ಹಾಂ, ಅವ್ರು ಬಂದರೂ ಆ ಟೈಮ್ನಲ್ಲಿ ಒಳ್ಳೇದು ಮಾಡ್ತಾರೆ, ಇವ್ರು ಬಂದರೂ ಈ ಟೈಮ್ನಲ್ಲಿ ಒಳ್ಳೇದು ಮಾಡ್ತಾರೆ, ಮಧ್ಯದಲ್ಲಿ ಎಲ್ಲ ಕಿತ್ಕೊಂಡು ಹೋಗ್ತಾರೆ, ಕಿತ್ತಾಕ್ತಾರೆ.
ಅವರವರೇ ಕಿತ್ತಾಡ್ಕೊಳ್ತಾರೆ.
ಅವ್ರವರೇ ಕಿತ್ತಾಡ್ಕೊಂಡು ನಮ್ಮಂಥವ್ರನ್ನೆಲ್ಲ ಹಾಳು ಮಾಡಿರ್ತಾರೆ ಅಷ್ಟೇ.
ಹೌದು, ಅವರು
ನಾವು ನಮ್ಮದು ಏನು ಒಂದು ಕಷ್ಟ ಸುಖ ಏನು ಕೇಳಲ್ಲ ಮಾಡಲ್ಲ. ಆ ಟೈಮ್ನಲ್ಲಿ ಮಾತ್ರ ಬಂದು ಕೇಳೋದು, ಆ ಟೈಮ್ ಭರವಸೆ ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಭರವಸೆ ಕೊಡ್ತಾರೆ.
ಅಂದರೆ ಅವರು ಒಪ್ಕೊಂಡಿದ್ದ ಅದು ಸರಿಯಾಗಿ ನಿರ್ವಹಿಸಲ್ಲ ಅಷ್ಟೇ.
Okay okay ma'am, thank you ma'am.
ಹ್ಞೂ, No mention.